ಇವತ್ತು ನಿನ್ನೆವರೆಗೂ ನಾನು ಬೆಳಗಾವಿಯಲ್ಲಿ ಕ್ಯಾಂಪೇನ್ದಲ್ಲಿ ಇದ್ದೆ ಮತ್ತು ಬಹುತೇಕ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ಒಂದು ಎರಡು ರೌಂಡ್ ಈಗಾಗಲೇ ಕ್ಯಾಂಪೇನ್ ಮಾಡಿದ್ದೇನೆ. ಭಾಳ ಒಳ್ಳೆಯ ರೆಸ್ಪಾನ್ಸ್ ಇದೆ. ನಿನ್ನೆ ಪ್ರಹ್ಲಾದ್ ಜೋಶಿಯವರು ಅಲ್ಲಿ ಬೆಳಗಾವಿಗೆ ಒಂದು ಕಾರ್ಯಕ್ರಮಕ್ಕೆ ಪ್ರಚಾರ ಕಾರ್ಯಕ್ರಮಕ್ಕೆ ಬಂದಿದ್ದರು, ಬೂತ್ ಮಟ್ಟದ ಕಾರ್ಯಕರ್ತರು. ಮತ್ತು ಇಲ್ಲಿ ಇವತ್ತು ನಾಮಪತ್ರ ಇದ್ದರಿಂದ ಇವತ್ತು ಇಲ್ಲಿ ಬರಬೇಕನ್ನುವಂಥದ್ದು ಆಹ್ವಾನದ ಮೇಲೆ ಇವತ್ತು ಇಲ್ಲಿ ಬಂದಿದ್ದೇನೆ. ಮತ್ತು ಇಲ್ಲಿಯೂ ಸಹಿತ ಧಾರವಾಡದ ಮತ್ತು ಮೊದಲಿಂದು ಭಾರತೀಯ ಜನತಾ ಪಾರ್ಟಿ ಗಂಡು ಮೆಟ್ಟಿನ ಸ್ಥಳ, ಸತತವಾಗಿ ಇಲ್ಲಿ ಪ್ರಹ್ಲಾದ್ ಜೋಶಿಯವರು ಆರಿಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಇವತ್ತು ಈ ಒಂದು ಚುನಾವಣೆಯಲ್ಲಿ ಸಹಿತ ನಾನು ಈಗಾಗಲೇ ಹಲವಾರು ಬಾರಿ ಬೇರೆ ಬೇರೆ ಕಡೆ ಹೇಳಿದ್ದೇನೆ, ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಏನೊಂದು ಅಲಯನ್ಸ್ ಆಗಿದೆ. ಮೂರು ಸೀಟುಗಳಲ್ಲಿ ಜೆ ಡಿ ಎಸ್ಸು ಮತ್ತು ಇಪ್ಪತ್ತೈದು ಸೀಟುಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿದ್ದಾರೆ. ನಿನ್ನೆ ನರೇಂದ್ರ ಮೋದಿಜಿಯವರು ಸಹಿತ ಮೈಸೂರು ಭಾಗದಲ್ಲಿ ಪ್ರವಾಸ ಮಾಡಿದ್ದಾರೆ. ನನ್ನ ಒಂದು ಅನುಭವದ ಮೇಲೆ ಹೇಳೋದಾದರೆ, ಇಡೀ ರಾಜ್ಯದಲ್ಲಿ ಹಿಂದೆ ನಾವು ಬಿ ಜೆ ಪಿ ಇಪ್ಪತ್ತೈದು ಸ್ಥಾನಗಳು ಪಡ್ಕೊಂಡಿದ್ವಿ. ಈ ಸಲದ ಚುನಾವಣೆಯಲ್ಲಿ ಜೆ ಡಿ ಎಸ್ಸು ಮತ್ತು ನಮ್ಮದು ಬಿ ಜೆ ಪಿ ಅಲಯನ್ಸ್ ಆಗಿದೆ. ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಾವು ಜೆ ಬಿ ಆರನ್ನು ಬಾರಿಸ್ತೀವಿ, ವಿಜಯ ನಿಶ್ಚಿತ ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ. ಬೆಳಗಾವಿದು ಇಪ್ಪತ್ತೇಳನೇ ತಾರೀಕಿನ ನಿರಂತರವಾದಂಥ ಪ್ರವಾಸದಲ್ಲಿದ್ದೇನೆ ಮತ್ತು ಇದರ ಮುಖಾಂತರ ಭಾಳ ದೊಡ್ಡ ಪ್ರಮಾಣದಲ್ಲಿ, ನನಗೆ ನಿರೀಕ್ಷೆ ಇರಲಿಲ್ಲ, ಭಾಳ ದೊಡ್ಡ ಪ್ರಮಾಣದಲ್ಲಿ ನಾನು ಇಪ್ಪತ್ತೇಳನೇ ತಾರೀಕಿಗೆ ಪ್ರವೇಶ ಮಾಡಿದಾಗ, ಅಲ್ಲಿ ನಗರ ಪ್ರವೇಶ ಮಾಡಿದಾಗ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಟೂ ವೀಲರ್ಸ್ ಮುಖಾಂತರ ಯುವಕರು ನಮ್ಮನ್ನು ಬರಮಾಡಿಕೊಂಡ್ರು. ಹತ್ತಾರು ಸಾವಿರ ನಾಗರಿಕರು, ನಮ್ಮ ಅಭಿಮಾನಿಗಳು, ಬಿ ಜೆ ಪಿ ಕಾರ್ಯಕರ್ತರು, ಹತ್ತಾರು ಸಾವಿರಕ್ಕೂ ಹೆಚ್ಚು ಜನ ಅಭಿಮಾನದಿಂದ ನನ್ನ ಬರಮಾಡಿಕೊಂಡು ನೋಡಿದರೆ, ಬಹುಶಃ ನನ್ನ ಜೀವನದಲ್ಲಿ ಪೊಲಿಟಿಕಲ್ ಅನುಭವದಲ್ಲಿ ಹೇಳೋದಾದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಸಲ ನಾವು ಅಭ್ಯರ್ಥಿಯಾಗಿ ಹೊಂಟಾಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ಸ್ವೀಕಾರ ಮಾಡಿದ್ದು ನೋಡಿದರೆ ಅವರ ಪ್ರೀತಿ ವಿಶ್ವಾಸ ನನ್ನ ಜೀವನದಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ದೊಡ್ಡ ಪ್ರಮಾಣದಲ್ಲಿ ನನಗೆ ಪ್ರೀತಿ ವಿಶ್ವಾಸನ ಕೊಟ್ಟಿದ್ದಾರೆ.
ಸರ್, ಕಳೆದ ಚುನಾವಣೆ ಈ ಹಿಂದೆ ಎಲ್ಲ ಚುನಾವಣೆಗಳಲ್ಲೂ ತಾವು ಜೊತೆಗಿರ್ತಿದ್ರು ಪ್ರಹ್ಲಾದ್ ಜೋಶಿ ಜೊತೆ. ನೀವು ಆದ್ರೆ ಈ ಸಾರಿ ನೀವು ಇಲ್ಲ ಮತ್ತು ಬೊಮ್ಮಾಯಿ ಅವರು ಇಲ್ಲ.
ನೋಡಿ, ಒಂದೊಂದು ಒಂದು ಒಬ್ಬೊಬ್ರಿಗೆ ಒಂದು ಜವಾಬ್ದಾರಿ ಕೊಟ್ಟಾಗ ಈಗ
ಅದ ಅದ್ರ ಇಂಪ್ಯಾಕ್ಟ್ ಆಗ್ತದ ಅಂತ.
ಅಲ್ಲ, ಈಗ ನೋಡಿ ಓವರಾಲ್ ನಾ ಒಂದೇ ಹೇಳಿದೇನಲ್ಲ, ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನಗಳನ್ನ ನಾವು ಗೆಲ್ತೀವಿ. ಹೀಗಾಗಿ ಮೋದಿಯವರು ಇವತ್ತೇನಾಗಿದೆ ಜನಮಾನಸದಲ್ಲಿ, ನರೇಂದ್ರ ಮೋದಿಜಿಯವರು ಹತ್ತು ವರ್ಷದ ಆಡಳಿತ ನೋಡಿದ್ದಾರೆ ಜನ. ಅವರ ದಕ್ಷ ಆಡಳಿತ, ಒಂದು ಪಾರದರ್ಶಕ ಆಡಳಿತ, ಯಾವುದೇ ಒಂದು ಸ್ಕ್ಯಾಮ್ ಇಲ್ಲ, ಕಪ್ಪು ಚುಕ್ಕಿ ಇಲ್ಲ, ಮತ್ತು ದೇಶದ ಭದ್ರತೆ ಸುಭದ್ರತೆ ಸಲುವಾಗಿ ಜನರು ಶಾಂತಿಯಿಂದ ಇರಬೇಕನ್ನೋ ದೃಷ್ಟಿಯಿಂದ ಮತ್ತು ಇಡೀ ಜಗತ್ತಿನಲ್ಲಿ ಭಾರತ ಬಲಾಢ್ಯ ರಾಷ್ಟ್ರ ಆಗಬೇಕನ್ನುವಂಥ ಒಂದು ಬಲಾಢ್ಯ ನಾಯಕತ್ವ ಬೇಕು, ಅದು ಮೋದಿಯವರು ಈಗಾಗಲೇ ಕೊಟ್ಟಿದ್ದಾರೆ. ಹೀಗಾಗಿ ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಇವತ್ತು ಹಿನ್ನೆಲೆಯಲ್ಲಿ ನಾನು ಎಲ್ಲೇ ಹೋಗ್ತೀನಿ, ಯಾವುದೇ ಜಿಲ್ಲೆಯಲ್ಲಿ ಹೋಗಲಿ, ಎಲ್ಲ ಕಡೆನೂ ಒಂದೇ ಜನರಲ್ಲಿ ಇರುವಂಥದ್ದು ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು. ಈ ಭಾವನೆಯಿಂದ ಇವತ್ತು ಎಲ್ಲ ಕಡೆನೂ ಭಾರತೀಯ ಜನತಾ ಪಾರ್ಟಿ ಗೆದ್ದು ಬರ್ತೀವಿ.
ಸರ್, ದಿಂಗಾಲೇಶ್ವರ ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆ ಏನಾದರೂ ಎಫೆಕ್ಟ್ ಆಗ್ತದ?
ಇಲ್ಲ, ಇಲ್ಲಿ ನೋಡಿ, ನಾನು ಇವತ್ತೇ ಬಂದಿದ್ದು, ಇಪ್ಪತ್ತೇಳಕ್ಕೆ ನಿಮ್ಮನ್ನು ಭೇಟಿಯಾಗಿ ಹೋದವ ನಾ ಬಂದಿದ್ದು ಇಲ್ಲಿ. ಹೀಗಾಗಿ ಅದನ್ನು ಇಲ್ಲಿದ್ದ ಸ್ಥಳೀಯ ಆದಂಥ ನಾಯಕರು, ಅಭ್ಯರ್ಥಿಗಳು ಎಲ್ಲರೂ ಅದನ್ನ ನೋಡ್ಕೊಂತಾರೆ.
ಸರ್, ನಿಮ್ಮನ್ನು ಹೊರಗ್ನವ್ರು ಅಂತ ಟ್ರೀಟ್ ಮಾಡ್ತೀರ ಅಲ್ಲಿ ಬೆಳಗಾವಿಲಿ?
ನೋಡ್ರಿ, ಬಿಗಿನಿಂಗ್ ಒಂದೆರಡು ಮೂರು ದಿವಸ ಇತ್ತು, ಆದರೆ ಇವತ್ತು ನಮ್ಮವನೇ ಅನ್ನುವಂಥ ಒಂದು ಭಾವನೆಯಲ್ಲಿ ಬಂದದೆ. ಜಗದೀಶ್ ಶೆಟ್ಟರು ಇಲ್ಲಿ ಬರೋದ್ರಿಂದ ಬೆಳಗಾವಿ ಅಭಿವೃದ್ಧಿಗೆ ಹೆಚ್ಚಿನ ರೀತಿ ಕಾಂಟ್ರಿಬ್ಯೂಷನ್ ಆಗ್ತದೆ ಅನ್ನುವಂಥ ಒಂದು ಭಾವನೆ ಜನರಲ್ಲಿ ಬಂದದೆ. ಮತ್ತು ನಮ್ಮನ್ನ ಪ್ರೀತಿ ವಿಶ್ವಾಸದಿಂದ, ನಾ ಹೇಳಿದಲ್ಲ, ಪ್ರೀತಿ ವಿಶ್ವಾಸದಿಂದ ಎಲ್ಲೆಲ್ಲಿ ನಾ ಪ್ರವಾಸ, ನಗರದಲ್ಲಿ ಇರ್ಬೋದು, ಅಥವಾ ಸವದತ್ತಿ ಇರ್ಬೋದು, ಗೋಕಾಕ್ ಅರಬಾವಿ ಇರ್ಬೋದು, ರಾಮದುರ್ಗ ಇರ್ಬೋದು, ಅದು ಬೈಲಹೊಂಗಲ ಇರ್ಬೋದು, ಬೆಳಗಾವಿ ಗ್ರಾಮಾಂತರ ದೊಡ್ಡ ದೊಡ್ಡ ಸಮಾವೇಶಗಳಾಗಿದ್ದಾವೆ. ಭಾಳ ಒಂದು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂತದ್ದು.
ಸರ್, ದಿಂಗಾಲೇಶ್ವರ ಸ್ವಾಮಿಗಳನ್ನ ಮನವೊಲಿಸುವಂತ ಪ್ರಯತ್ನ ಏನಾದ್ರು?
ನಾನು ಈಗಾಗಲೇ ಒಂದು ಸಲ ಮಾತಾಡಿದೆ, ನನಗೆ ಹೇಳಿದ್ರು, ಮಾತಾಡಿದೆ. ಅವರು ನನ್ನ ನಿಲುವು ಅಚಲ ಅಚಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಏನು ಹೇಳೋದು ಅವ್ರಿಗೆ ಹೇಳಿದ್ದೇನೆ. ಅವರು ಏನು ಸ್ಟ್ಯಾಂಡ್ ತೊಗೊಂಡೇ ತೊಗೊಂಡಿದ್ದಾರೆ. ಚುನಾವಣೆ ಇದೆ, we have to face it. Yes.
Sir, Kumaraswamy ಅವರು ಶಕ್ತಿ ಯೋಜನೆಯಿಂದ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅನ್ನೋ ಅಂತಂದು ಹೇಳಿಕೆ ಕೊಟ್ಟಿದ್ದಾರೆ. ಇದರಿಂದ ಪಕ್ಷಕ್ಕೆ ಏನೋ ಡ್ಯಾಮೇಜ್ ಆಗುತ್ತೆ?
ನೋಡ್ರಿ, ಏನಾಗಿದೆ, ಒಂದು ಇಂಟರ್ಪ್ರಿಟೇಷನ್ನು ಹೆಚ್ಚು ಕಡಿಮೆ ಆಗ್ತವೆ. ಹೀಗಾಗಿ ಆ ಸ್ಟೇಟ್ಮೆಂಟ್ ನಾನು ನಾನು ಈ ಇಲೆಕ್ಷನ್ ಇದರಲ್ಲಿ ಬಿಜಿ ಇದ್ದರಿಂದ ಅವರು ಸ್ಪಷ್ಟವಾದಂಥ ಸ್ಟೇಟ್ಮೆಂಟ್ ನೋಡಿಲ್ಲ. ಬಟ್ ಕೆಲವೊಮ್ಮೆ ಇಂಟರ್ಪ್ರಿಟೇಷನ್ ಅವರೇ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟೆ ಕೊಡ್ತಾರೆ, ಕೊಟ್ಟಿದ್ದಾರೆ.
ಸರ್, ಈಶ್ವರಪ್ಪ ಅವ್ರನ್ನ ಈಶ್ವರಪ್ಪ ಅವ್ರನ್ನ ಇಪ್ಪತ್ತೆಂಟನೇ ತಾರೀಕಿಗೆ ಉಚ್ಚಾಟನೆ ಮಾಡ್ತಾರೆ ಅಂತ ಸರ್.
ನನಗೆ ಗೊತ್ತಿಲ್ಲ, ಅಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಯಾವುದೇ ಕಾರಣಕ್ಕೂ ಹಿಂದೆ ತಗೊಳ್ಳೋದು ಅಂತ ಹೇಳ್ತಾರೆ. ಮೋದಿ ಅಮಿತ್ ಶಾ ಬಂದು ಹೇಳಿದ್ರು ವಾಪಸ್ ತಗೊಳ್ಳೋದು.
ನಾನು ಹೆಚ್ಚು ಕಡಿಮೆ ಬೆಳಗಾವದಲ್ಲಿ ಸೆಟ್ಲ್ ಆಗಿದ್ದರಿಂದ ಇವತ್ತು ಬೇರೆ ಕ್ಷೇತ್ರದಲ್ಲಿ ಏನು ನಡೀತದೆ ಭಾಳ ಕಾನ್ಸಂಟ್ರೇಷನ್ ಮಾಡಿ, ಯಾಕಂದರೆ ಅಲ್ಲಿ ಹೋದಾಗ ಎಲ್ಲರನ್ನೂ ವಿಶ್ವಾಸ ತಗೊಂಡು ಇವತ್ತು ಬೆಳಗಾವಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡ್ತಾ ಇದ್ದೇನೆ. ಹೀಗಾಗಿ ಬೇರೆ ಕ್ಷೇತ್ರ ನಡೆದು ನಮ್ಮ ರಾಜ್ಯದ ವರಿಷ್ಠರು, ರಾಷ್ಟ್ರೀಯ ವರಿಷ್ಠರು ಅದನ್ನೆಲ್ಲ ಗಮನ ಹರಿಸ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.